ಅದನ್ನು ಬಿಟ್ಟು ಧರ್ಮದ ಹೆಸರಿನಲ್ಲಿ ಏನನ್ನು ಮಾಡಿದರೂ ಅವನು ದುಃಖಕ್ಕೊಳಗಾಗ್ತಾನೆ. ಸಿಟ್ಟು ಅನ್ನೋದು ಒಂದು ವಿಕಾರ. ಇದು ಉತ್ಪನ್ನವಾದೊಡನೆಯೇ ಮನುಷ್ಯ ದುಃಖಿಯಾಗ್ತಾನೆ. ಈ ಸಿಟ್ಟಿಗೆ ಹಿಂದೂ, ಬೌದ್ಧ, ಜೈನ, ಮುಸ್ಲಿಮ ಸಿಟ್ಟು ಅಂತ ಇಲ್ಲ. ಸಿಟ್ಟು ಎಲ್ಲರಿಗೂ ಒಂದೇ. ಇದರಿಂದ ಬರುವ ದುಃಖ ಸಹ ಹಿಂದೂ, ಬೌದ್ಧ, ಜೈನ ದುಃಖ ಅಂತ ಇಲ್ಲ, ಅಥವಾ ಭಾರತೀಯ, ಅಮೆರಿಕನ್, ರಷ್ಯನ್ ದುಃಖ ಅಂತ ಇಲ್ಲ. ಈ ಸಿಟ್ಟು, ಇದರಿಂದ ಉತ್ಪನ್ನವಾಗುವ ದುಃಖ ಸಾರ್ವತ್ರಿಕವಾದ ಹಾಗೆ ಇದಕ್ಕೆ ನಿವಾರಣೆ ಸಹ ಸಾರ್ವತ್ರಿಕವಾಗಿರಬೇಕು. ಅದು ಧರ್ಮದ ಮದ್ದು. ಈ ಧರ್ಮ ಸಾರ್ವತ್ರಿಕವಾಗಿದ್ದಾಗ ಎಲ್ಲರಿಗೂ ಸಹಾಯ ಮಾಡುತ್ತೆ. ಈ ಧರ್ಮದ ಸ್ವರೂಪವೇನು, buddha ಇದನ್ನು ಹೇಗೆ ಬೋಧಿಸ್ತಾ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ. ನಮಸ್ಕಾರ. buddha ಬೌದ್ಧ ಧರ್ಮನ ಬೋಧಿಸಲಿಲ್ಲ. buddha ತನ್ನ ಬೋಧನೆಯನ್ನು dhamma ಅಂದರೆ ಧರ್ಮ ಅಂತ ಕರೆದ. ಏಕೆಂದರೆ ಇವನು ಬೋಧಿಸಿದ್ದು ಶೈವ, ಶಾಕ್ತ ಈ ರೀತಿಯ ಪಂಥವಾಗಲಿ ಅಥವಾ ದ್ವೈತ, ಅದ್ವೈತ ಈ ರೀತಿಯ ಮತವಾಗಲಿ ಅಥವಾ ಸಾಂಖ್ಯ, ವೈಯಾಕರಣ ಈ ರೀತಿಯ ಯಾವುದಾದರೂ ದರ್ಶನವಾಗಲಿ ಆಗಿರಲಿಲ್ಲ. ಇವನು ಬೋಧಿಸಿದ್ದು ತಾನು ತನ್ನ ಧ್ಯಾನದ ಕಾಲದಲ್ಲಿ ಅನುಭವದ ಮುಖಾಂತರ ಕಂಡುಕೊಂಡಿದ್ದ ಜಗತ್ತನ್ನಾಳುವ ನಿಯಮಗಳೇ ಆಗಿದ್ವು. ಇವನು ತಾನು ಕಂಡಿದ್ದಕ್ಕೆ ಕೇವಲ ಶಬ್ದರೂಪವನ್ನು ಕೊಟ್ಟ, ಅದನ್ನು ವರದಿ ಮಾಡಿದ ಅಷ್ಟೆ. ಇವನು ತನ್ನ ಕಡೆಯಿಂದ ಇದಕ್ಕೆ ಏನನ್ನು ಜೋಡಿಸಲಿಲ್ಲ. ಹಾಗಾಗಿ ಇವನು ಇದನ್ನು ಕೇವಲ dhamma ಅಂದರೆ ಧರ್ಮ ಅಂತ ಕರೆದ. ಇದನ್ನು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಅರಿಯೋ ಅಟ್ಟಂಗಿಕೋ ಮಗ್ಗೋ ಅಂದರೆ ಆರ್ಯ ಅಷ್ಟಾಂಗ ಮಾರ್ಗ ಅನ್ನುವ ಒಂದು ಬುತ್ತಿಯ ತರಹ ಇದನ್ನು ಪ್ರಸ್ತುತಪಡಿಸಿದ. ಇನ್ನೂ ಸುಲಭವಾಗಿ ಮಾಡೋದಕ್ಕೆ ಒಂದು ಗಾಥೆಯ ರೂಪದಲ್ಲಿ ಇದನ್ನು ಹೇಳಿದ. ಸಬ್ಬ ಪಾಪಸ್ಸ ಅಕರಣಂ ಕುಶಲಸ್ಸ ಉಪಸಂಪದ ಸಚಿತ್ತ ಪರಿಯೋದಪನಂ ಏತಂ ಬುದ್ಧಾನ ಶಾಸನಂ. ಇದು ಪಾಲಿ ಭಾಷೆ. ಶಾಸನಂ ಎಂದರೆ ಬೋಧನೆ, ಬುದ್ಧಾನ ಶಾಸನಂ ಎಂದರೆ ಬುದ್ಧರುಗಳ ಬೋಧನೆ. buddha ಅನ್ನೋದು ಒಬ್ಬ ವ್ಯಕ್ತಿಯ ಹೆಸರಲ್ಲ. buddha ಅಂದರೆ ಎಚ್ಚೆತ್ತವ ಜ್ಞಾನಿ. ಇವನು ಇದನ್ನು ತನ್ನ ಬೋಧನೆ ಅಂತ ಹೇಳಲಿಲ್ಲ. ಏಕೆ ಅಂದರೆ buddha ಅನ್ನೋದು ಒಬ್ಬ ವ್ಯಕ್ತಿಯ ಹೆಸರಲ್ಲ. buddha ಅಂದರೆ ಜ್ಞಾನದ ಶಿಖರದ ತುದಿಯನ್ನು ತಲುಪಿ ಜಗತ್ತನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡವ ಅನ್ನುವುದು.
ಸಬ್ಬ ಪಾಪಸ್ಸ ಅಕರಣಂ ಅಂದರೆ ಎಲ್ಲ ರೀತಿಯ ಪಾಪಗಳನ್ನು ಮಾಡದೇ ಇರೋದು. ಇದು ಶೀಲ. ಶೀಲ ಅಂತಂದರೆ ಸದಾಚಾರ, ಸನ್ನಡತೆ, ನೀತಿಯುತ ಜೀವನ ಶೈಲಿ. ಇದು ಧರ್ಮದ ಮೊದಲನೆಯ ಭಾಗ. ಇದರಲ್ಲಿ ಮೂರು ಬರುತ್ತೆ: ಶುದ್ಧ ಮಾತು, ಶುದ್ಧ ದೈಹಿಕ ಕರ್ಮಗಳು ಮತ್ತು ಶುದ್ಧವಾದ ಸಂಪಾದನೆಯ ಮಾರ್ಗ. ಇದು ಶೀಲದಲ್ಲಿ, ಈ ಶೀಲ ನಿತ್ಯ ಜೀವನದಲ್ಲಿ ಸಹ ಪ್ರತಿ ವ್ಯಕ್ತಿಯು ಸಾಧ್ಯವಾದಷ್ಟು ಅನುಸರಿಸಬೇಕು. ಹೀಗೆ ಅನುಸರಿಸಿದರೆ ಜೀವನ ಶಾಂತಿಪೂರ್ಣವಾಗುತ್ತೆ. ಎರಡನೆಯ ಭಾಗ ಸಮಾಧಿ ಅಂತ ಇದರ ಹೆಸರು. ಸಮಾಧಿ ಅಂತಂದರೆ ಮನಸ್ಸನ್ನು ನಿಯಂತ್ರಣ ಮಾಡಲು ಮಾಡುವ ಸಾಧನೆಗಳು. ಇದರಲ್ಲಿ ಸಹ ಮೂರು ಅಂಗ ಬರುತ್ತೆ. ಮತ್ತು ಪ್ರಜ್ಞೆ ಅಂದರೆ ಇದರಲ್ಲಿ ಎರಡು ಅಂಗ ಬರುತ್ತೆ. ಹೀಗೆ ಇದು 8 ಅಂಗಗಳುಳ್ಳ ಧರ್ಮದ ಮಾರ್ಗ. ಪಾಪ ಅಂದ್ರೇನು, ಪುಣ್ಯ ಅಂದ್ರೇನು ಅಂತ ಒಂದು ಪ್ರಶ್ನೆ ಬರುತ್ತೆ. ಯಾವ ಮಾತನ್ನು ಆಡುವುದರಿಂದ, ಯಾವ ದೈಹಿಕ ಕರ್ಮಗಳನ್ನು ಮಾಡುವುದರಿಂದ, ಯಾವ ಮಾನಸಿಕ ಅಥವಾ ಬೌದ್ಧಿಕ ಚಟುವಟಿಕೆಗಳನ್ನು ಮಾಡುವುದರಿಂದ ಬೇರೆಯ ಜೀವಿಗಳಿಗೆ ನೋವುಂಟಾಗುತ್ತೋ, ನಷ್ಟ ಉಂಟಾಗುತ್ತೋ, ಅವರ ಶಾಂತಿ ಭಂಗವಾಗುತ್ತೋ ಅಥವಾ ಅವರ ಸಮರಸಪೂರ್ಣ ಜೀವನಕ್ಕೆ ಧಕ್ಕೆ ಉಂಟಾಗುತ್ತೋ ಅಂತಹ ಮಾತು, ಅಂತಹ ದೈಹಿಕ ಕರ್ಮಗಳು, ಅಂತಹ ಮಾನಸಿಕ ಚಟುವಟಿಕೆಗಳು, ಬೌದ್ಧಿಕ ಚಟುವಟಿಕೆಗಳು ಪಾಪದ ಚಟುವಟಿಕೆಗಳು. ಅದಕ್ಕೆ ವಿರುದ್ಧವಾಗಿ ಯಾವ ಮಾತನ್ನು ಆಡೋದ್ರಿಂದ, ಯಾವ ದೈಹಿಕ ಕರ್ಮಗಳನ್ನು ಮಾಡೋದ್ರಿಂದ, ಯಾವ ಮಾನಸಿಕ ಮತ್ತು ಬೌದ್ಧಿಕ ಚಟುವಟಿಕೆಗಳನ್ನು ಮಾಡೋದ್ರಿಂದ ಬೇರೆ ಜೀವಿಗಳಿಗೆ ಸುಖ ಉಂಟಾಗುತ್ತೋ, ಲಾಭ ಉಂಟಾಗುತ್ತೋ ಮತ್ತು ಶಾಂತಿಗೆ ಸಹಾಯಕವಾಗುತ್ತೋ ಮತ್ತು ಸಹಬಾಳ್ವೆಗೆ ಸಹಕಾರವಾಗುತ್ತೋ ಅಂಥವೆಲ್ಲ ಪುಣ್ಯದ ಮಾತುಗಳು, ಪುಣ್ಯದ ದೈಹಿಕ ಕರ್ಮಗಳು, ಪುಣ್ಯದ ಮಾನಸಿಕ ಮತ್ತು ಬೌದ್ಧಿಕ ಚಟುವಟಿಕೆಗಳು. ಈಗ ಮಾತಿನಲ್ಲಿ ಶುದ್ಧತೆ, ಮಾತಿನ ಶುದ್ಧತೆ ಅಂದರೆ ಏನು ಅಂದರೆ, ವಾಂಗ್ಮಯ ಬಹಳ ವಿಸ್ತಾರವಾದದ್ದು. ಶುದ್ಧ ಮಾತನ್ನು ಹೇಳೋದಕ್ಕಿಂತ ಮಾತಿನ ಅಶುದ್ಧತೆ ಯಾವುದು ಅಂತ ತಿಳಿದು ಅವುಗಳನ್ನು ನಿವಾರಣೆ ಮಾಡಿದರೆ ಉಳಿದಿದ್ದೆಲ್ಲ ಶುದ್ಧವಾದ ಮಾತಾಗುತ್ತೆ. 4 ಬಗೆಯ ಮಾತಿನ ಅಶುದ್ಧತೆಗಳು ಸಾಧ್ಯ ಇದೆ. ಒಂದು ಸುಳ್ಳು ಹೇಳೋದು, ಚಾಡಿ ಮಾತಾಡೋದು, ಕಠೋರವಾದ ಮಾತನ್ನಾಡೋದು ಮತ್ತು ಕಾಡು ಹರಟೆಯನ್ನು ಮಾತು ಆಡೋದು. ನಾವು ಆಡುವ ಮಾತಿನಲ್ಲಿ ಸತ್ಯದ ಜೊತೆಗೆ ಸತ್ಯವನ್ನು ಹೇಳದೆ ಅದಕ್ಕೆ ಏನಾದರೂ ಬೆರೆಸಿದರೆ ಅಥವಾ ಅದರಿಂದ ಏನಾದರೂ ಮರೆಮಾಚಿದರೆ ಅದು ಸುಳ್ಳಾಗುತ್ತೆ.
ಇಬ್ಬರು ವ್ಯಕ್ತಿಗಳ ಮಧ್ಯೆ, ಎರಡು ಕುಟುಂಬಗಳ ಮಧ್ಯೆ, ಎರಡು ಜಾತಿಯವರ ಮಧ್ಯೆ, ಎರಡು ಧರ್ಮದವರ ಮಧ್ಯೆ ಮಧುರವಾದ ಬಾಂಧವ್ಯ ಇದೆ. ನಾವು ಆಡುವ ಮಾತಿನಿಂದ ಇಂಥ ಬಾಂಧವ್ಯಕ್ಕೆ ಧಕ್ಕೆ ಬಂದರೆ ಅವರಲ್ಲಿ ಪರಸ್ಪರ ಸಂಶಯ, ಅಸೂಯೆ, ದ್ವೇಷ ಇತ್ಯಾದಿಗಳಿಗೆ ಅವಕಾಶ ಮಾಡಿಕೊಟ್ಟರೆ ಅಂತಹ ಮಾತು, ಅಂತಹ ದೈಹಿಕ ಕರ್ಮಗಳು, ಅಂತಹ ಮಾನಸಿಕ ಮತ್ತು ಬೌದ್ಧಿಕ ಚಟುವಟಿಕೆಗಳು ಪಾಪದ ಚಟುವಟಿಕೆಗಳಾಗುತ್ತೆ. ಇಂಥ ಮಾತು ಚಾಡಿಯ ಮಾತಾಗುತ್ತೆ. ಮತ್ತು ಕಠೋರವಾದ ಮತ್ತು ಅವಿನಯ, ಅಸಭ್ಯ ಮತ್ತು ದುಷ್ಟತನದಿಂದ ಕೂಡಿದ ಮಾತುಗಳು, ಇವುಗಳನ್ನು ಆಡಬಾರ್ದು. ಮತ್ತು ಹೇಳುವವರ ಸಮಯವೂ ವ್ಯರ್ಥ, ಕೇಳುವವರ ಸಮಯವೂ ವ್ಯರ್ಥ. ಇಂತಹ ಕಾಡು ಹರಟೆಯ ಮಾತನ್ನು ಆಡಬಾರ್ದು. ಈ ರೀತಿಯ ನಾಲ್ಕು ಬಗೆಯ ಮಾತಿನ ಅಶುದ್ಧತೆಗಳನ್ನು ನಿವಾರಣೆ ಮಾಡಿಕೊಂಡ್ರೆ ಉಳಿದಿದ್ದು ಮಾತು ಶುದ್ಧವಾಗಿರುತ್ತೆ. ಇದೇ ರೀತಿಯಲ್ಲಿ ನಾಲ್ಕು ಬಗೆಯ ದೈಹಿಕ ಅಶುದ್ಧ ಕರ್ಮಗಳಿದೆ. ಅದಂದರೆ ಜೀವಗಳನ್ನು ಕೊಲ್ಲೋದು, ಕಳ್ಳತನ ಮಾಡೋದು, ಅನೈತಿಕ ಲೈಂಗಿಕ ವ್ಯವಹಾರಗಳನ್ನು ಮಾಡೋದು, ಮನಸ್ಸನ್ನು ಬುದ್ಧಿಯನ್ನು ಕೆಡಿಸುವಂತಹ ಮಾದಕ ದ್ರವ್ಯಗಳನ್ನು, ಮತ್ತು ಬರಿಸುವಂತಹ ಮಾದಕ ದ್ರವ್ಯಗಳನ್ನು ಸೇವನೆ ಮಾಡಬಾರ್ದು. ಈ ನಾಲ್ಕು ದೈಹಿಕ ಅಶುದ್ಧ ಕರ್ಮಗಳನ್ನು ಮಾಡದೇ ಇದ್ದರೆ ಉಳಿದ ಕರ್ಮಗಳು ಶುದ್ಧವಾಗುತ್ತೆ. ಮತ್ತು ಸಂಪಾದನೆಯ ಮಾರ್ಗ, ಅದರಲ್ಲಿ ಬೇರೆಯವರಿಗೆ ಶೀಲಭಂಗವಾಗದಂತೆ, ತನಗೂ ಶೀಲಭಂಗವಾಗದಂತೆ ಎಚ್ಚರಿಕೆಯಿಂದ ಜೋಪಾನವಾಗಿ ಸಂಪಾದನೆಯ ಮಾರ್ಗವನ್ನು ಆರಿಸಿಕೊಳ್ಳಬೇಕು. ಇದು ಶೀಲದಲ್ಲಿ ಬರುತ್ತೆ. ಹೇಳುವುದು ಬಹಳ ಸುಲಭ, ಆದರೆ ಇದನ್ನು ಮಾಡೋದು ಬಹಳ ಕಷ್ಟ. ಏಕೆಂದರೆ ಪ್ರತಿ ವ್ಯಕ್ತಿಗೂ ಹುಟ್ಟಿನಿಂದಲೇ ತಪ್ಪು ಸರಿಗಳ ಕಲ್ಪನೆಯೂ ಇರುತ್ತೆ. ಇದ್ರೂ ಸಹ, ತಿಳಿದು ಸಹ ನಾವು ಈ ತಪ್ಪುಗಳನ್ನು ಮಾಡ್ತಾನೇ ಇರ್ತೀವಿ. ಕಾರಣ ಏನಂದರೆ, ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮ್ಯಧರ್ಮಂ ನಚಮೇ ನಿವೃತ್ತಿ. ಇದು ಮನುಷ್ಯರ ಅಳಲು. ಅಂದರೆ ಸರಿ ಏನು ಅಂತ, ಧರ್ಮ ಏನು ಅಂತ ಗೊತ್ತಿರುತ್ತೆ, ಆದ್ರೂ ನನಗೆ ಇದರಲ್ಲಿ ಆಸಕ್ತಿ ಇಲ್ಲ. ಅಧರ್ಮ ಏನು ಅನ್ನೋದು ಸಹ ಗೊತ್ತಿದೆ, ಆದರೆ ನನಗೆ ಇದರಿಂದ ಬಿಡುಗಡೆ ಇಲ್ಲ. ಅದಕ್ಕೆ ಕಾರಣ ಏನಂದರೆ ನಮಗೆ ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದೆ ಇರೋದು. ಅದಕ್ಕಾಗಿ ನಾವು ಮುಂದಿನ ಹೆಜ್ಜೆ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಮಾಡುವ ಸಾಧನೆ ಮಾಡಬೇಕು. ಈ ಶೀಲ ಎಷ್ಟು ಸೂಕ್ಷ್ಮ ಅಂದರೆ ಇದನ್ನು ನಾವು ಜೋಪಾನವಾಗಿ ಪ್ರತಿ ಗಳಿಗೆ ಎಚ್ಚರಿಕೆಯಿಂದ ಇದ್ದು ಕಾಯ್ದುಕೊಳ್ಳಬೇಕಾಗುತ್ತೆ. ಇದನ್ನು ಪಂಚಶೀಲ ಅಂತ ಸಹ ಹೇಳ್ತಾರೆ. ಈ ಐದು ಅಡಿಗಲ್ಲು ಇದು ನಮಗೆ ನಿತ್ಯ ಜೀವನದಲ್ಲಿ ಸಹ ಬಹಳ ಪ್ರಯೋಜನಕ್ಕೆ ಬರುವಂಥದ್ದು. ಇದನ್ನು ಕಾಯ್ದುಕೊಳ್ಳಬೇಕಾದ್ದು ಬಹಳ ಮುಖ್ಯ. ಆಧ್ಯಾತ್ಮಿಕ ಜೀವನಕ್ಕಂತೂ ಇದಿಲ್ಲದೇ ಇದ್ದರೆ ಆಧ್ಯಾತ್ಮಿಕ ಜೀವನ ವಿಕಾಸವಾಗೋದು ಸಾಧ್ಯವೇ ಇಲ್ಲ. ಇದು ಎಷ್ಟು ಸೂಕ್ಷ್ಮ ಅನ್ನೋದಕ್ಕೆ ಒಂದು ಸಣ್ಣ ಕಥೆ. ಜಪಾನಿನಲ್ಲಿ ಒಬ್ಬ ಸದ್ಗೃಹಸ್ಥ, ಇವನು ನಿತ್ಯ ಜೀವನದಲ್ಲಿ ಸಹ ಶೀಲಪಾಲನೆ ಮಾಡ್ತಾ ಕೆಲವು ವರ್ಷಗಳಿಂದ ಮಾಡ್ತಾ ಇರ್ತಾನೆ.
ಒಮ್ಮೆ ಇವನ ಹೆಂಡತಿ ಮಕ್ಕಳು ಬೇರೆ ಊರಿಗೆ ಹೋಗಿರ್ತಾರೆ, ಒಂಟಿಯಾಗಿರ್ತಾನೆ. ಚಳಿಗಾಲ, ಸಂಜೆ ತನ್ನ ಕಪಾಟನ್ನು ಶುಚಿ ಮಾಡ್ತಾ ಇರ್ತಾನೆ. ತಾನು ಬಹಳ ಹಿಂದೆ ಬಳಸ್ತಾ ಇದ್ದ ಒಂದು ಮದ್ಯದ ಸೀಸೆಯನ್ನು ನೋಡ್ತಾನೆ. ಈಗ ಇವನಿಗೆ ಇಷ್ಟು ವರ್ಷ ನಾನು ಸಾಧನೆ ಮಾಡಿದ್ದೀನಲ್ಲ, ನನಗೆ ನಿಯಂತ್ರಣ ಬಂದಿದೆ ಅನ್ನುವ ಒಂದು ಭಾವನೆ ಬಂದು ಇವನು ಸ್ವಲ್ಪ ಕುಡಿತೀನಿ ಅಂತ ಸ್ವಲ್ಪ ಕುಡಿಯಲಾರಂಭಿಸ್ತಾನೆ. ಮನಸ್ಸು ನಿಧಾನವಾಗಿ ಹತೋಟಿ ತಪ್ಪುತ್ತೆ. ಇದರ ಜೊತೆಗೆ ಏನಾದರೂ ಸ್ವಲ್ಪ ಮದ್ಯದ, ಸ್ವಲ್ಪ ಮಾಂಸದ ವಸ್ತು ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅಕಸ್ಮಾತ್ತಾಗಿ ಪಕ್ಕದ ಮನೆ ಕೋಳಿ ಒಳಗೆ ಹಾರಿ ಬರುತ್ತೆ. ಇವನ ಮನಸ್ಸು ಚುರುಕಾಗಿ ಕೆಲಸ ಮಾಡುತ್ತೆ. ಇವನು ಅದರಿಂದ ವ್ಯಂಜನ ತಯಾರು ಮಾಡಿ ತಿಂತ ಕುಡಿತಾ ಕುಳಿತಿರ್ತಾನೆ. ಪಕ್ಕದ ಮನೆ ಹೆಣ್ಣುಮಗಳು ಕೋಳಿಯನ್ನು ಹುಡುಕ್ತಾ ಒಳಗೆ ಬರ್ತಾಳೆ. ನನ್ನ ಕೋಳಿಯನ್ನು ನೋಡಿದ್ರಾ ಅಂತ ಕೇಳ್ತಾಳೆ. ಇಲ್ಲವಲ್ಲ ಅಂತಾನೆ. ಮತ್ತು ಅಷ್ಟೊತ್ತಿಗೆ ಸಾಕಷ್ಟು ಮತ್ತೇರಿರುತ್ತೆ. ಇವಳು ಸುಂದರಿಯಾಗಿ ಕಾಣಿಸ್ತಾಳೆ. ಮತ್ತೆ ಜಾರ್ತಾನೆ. ಈ ರೀತಿ ಇವನು ಒಂದು ತಪ್ಪನ್ನು ಮಾಡಿ ಮದ್ಯ ಸೇವನೆಯನ್ನು ಮಾಡಿದ. ನಂತರ ತನಗೆ ಸೇರದೇ ಇರುವ ತನ್ನದಲ್ಲದ ಕೋಳಿಯನ್ನು ಕದ್ದ ಮತ್ತು ಆ ಕೋಳಿಯನ್ನು ಹತ್ಯೆ ಮಾಡಿದ. ಆಕೆ ಬಂದು ಕೇಳಿದಾಗ ನಾನು ನೋಡಲಿಲ್ಲ ಅಂತ ಸುಳ್ಳು ಹೇಳ್ದ. ನಂತರ ಲೈಂಗಿಕ ಅವ್ಯವಹಾರದಲ್ಲಿ ಕೂಡ ತೊಡಗಿದ. ಶೀಲ ಬಹಳ ಎಚ್ಚರಿಕೆಯಿಂದ ಜತನದಿಂದ ಕಾಯ್ದುಕೊಳ್ಳಬೇಕಾದ ಒಂದು ಅಮೋಘವಾದ ವಸ್ತುವಾಗಿದೆ. ಇದನ್ನು ಕಾಯ್ದುಕೊಳ್ಳಬೇಕಾದ್ದು ಬಹಳ ಮುಖ್ಯವಾದದ್ದಾಗಿದೆ. ತಮ್ಮ ಮನಸ್ಸಿನ ಮೇಲೆ ಸಾಕಷ್ಟು ನಿಯಂತ್ರಣವನ್ನು ಹೊಂದಿ ಬಹಳ ತಪಸ್ಸನ್ನು ಮಾಡಿದ ವ್ಯಕ್ತಿಗಳು ಕೂಡ ಇದರಲ್ಲಿ ಹಲವು ಬಾರಿ ಜಾರೋದನ್ನು ನಾವು ನೋಡಿದ್ದೀವಿ. ಮುಂದೆ ಇದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳೋಣ. ಈ ರೀತಿಯ ಮನಸ್ಸನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕಾದ ಸಾಧನೆ ಬುದ್ಧನಿಗಿಂತ ಮೊದಲು ಸಹ ಹಲವು ಧ್ಯಾನ ಪದ್ಧತಿಗಳಿದ್ದು, buddha ಸಹ ಈ ಧ್ಯಾನಗಳನ್ನು ಮಾಡಿದ್ದ. ಬಾಹ್ಯ ವಸ್ತುಗಳ ಮೇಲೆ ಅಥವಾ ಕಲ್ಪನೆ ವಸ್ತುಗಳ ಮೇಲೆ ದೀರ್ಘವಾಗಿ ಏಕಾಗ್ರತೆಯ ಸಾಧನೆ ಮಾಡೋದರಿಂದ ಅಪಾರ ಶಕ್ತಿ ಸಂಚಯನವಾಗುತ್ತೆ, ಅಲೌಕಿಕ ಆನಂದದ ಅನುಭವಗಳು ಸಹ ಆಗುತ್ತವೆ, ಅತೀಂದ್ರಿಯ ಶಕ್ತಿಗಳು ಸಹ ಬರುತ್ತವೆ. ಆದರೂ ನಮ್ಮ ಮನಸ್ಸಿನ ಆಳವನ್ನು ಇದು ನಿರ್ಮಲ ಮಾಡುವ ಶಕ್ತಿ ಇದಕ್ಕಿರೋದಿಲ್ಲ. ಮನಸ್ಸಿನ ಆಳದಲ್ಲಿ ಹಲವು ವಿಕಾರಗಳು ಶೇಖರವಾಗಿರುತ್ತೆ. ಇದನ್ನು ಕಾಲ್ಪನಿಕ ಧ್ಯಾನ ವಸ್ತುಗಳ ಮೇಲೆ ಧ್ಯಾನ ಮಾಡೋದ್ರಿಂದ ಇದರ ಶುದ್ಧತೆ ಸಾಧ್ಯವಾಗೋದಿಲ್ಲ. ಹಾಗಾಗಿಯೇ ನಾವು ಪುರಾಣಗಳಲ್ಲಿ ಕೇಳುವ ವಿಶ್ವಾಮಿತ್ರ ಋಷಿಯ ಬಗ್ಗೆ, ಈತ ಮಹಾನ್ ತಪಸ್ವಿಯಾಗಿದ್ದ.
ಈತನಿಗೆ ಸೃಷ್ಟಿಗೆ ಪ್ರತಿಸೃಷ್ಟಿ ಮಾಡುವ ಶಕ್ತಿ ಸಹ ಈತನ ತಪೋಬಲದಲ್ಲಿತ್ತು. ಮತ್ತು ಇವನು ಗಾಯತ್ರಿ ಮಂತ್ರದ ದ್ರಷ್ಟರ ಸಹ. ಹಾಗಿದ್ದರೂ ಇವನು ಮೇಲೆ ಮೇಲೆ ಸ್ತ್ರೀ ವ್ಯಾಮೋಹಕ್ಕೆ ಬಿದ್ದು ತನ್ನ ತಪಸ್ಸನ್ನು ಭಂಗ ಮಾಡಿಕೊಳ್ತಾ ಇದ್ದಿದ್ದು ಕಥೆಗಳಲ್ಲಿದೆ. ದೂರ್ವಾಸ ಋಷಿ ಮಹಾನ್ ತಪಸ್ವಿಯೇ, ಆದರೆ ಆತ ಸಿಟ್ಟನ್ನು ಜಯಿಸಿರಲಿಲ್ಲ. ರಾವಣನಂಥವ ಆತನು ತಪಸ್ವಿಯೇ, ಆದರೆ ಇವನು ಲೋಕಕಂಟಕನೇ ಆದ. ಈ ರೀತಿಯಲ್ಲಿ ಈ ಧ್ಯಾನ ಸಾಧನೆಗಳನ್ನು ಎಷ್ಟೇ ಮಾಡಲಿ ಆದ್ರೂ ಆಳ ಮನಸ್ಸನ್ನು ಶುದ್ಧ ಮಾಡೋಕ್ಕೆ ಸಾಧ್ಯವಾಗದೇ ಇರೋದರಿಂದ ಇಂಥ ಮನಸ್ಸಿನ ಆಳದಲ್ಲಿರುವ ಕ್ರೌರ್ಯ, ಅಹಿಂಸೆ ಇತ್ಯಾದಿಗಳು ಮೇಲೆ ಬಂದಾಗ ಇಂಥ ಶಕ್ತಿ ಲೋಕಕ್ಕೆ ದುಃಖವನ್ನೇ ಕೊಡುತ್ತೆ. ಹಾಗಾಗಿ ಮುಂದಿನ ಮೆಟ್ಟಿಲಾದ ಪ್ರಜ್ಞೆಯನ್ನು buddha ಬೋಧಿಸ್ತಾ, ಈ ಪ್ರಜ್ಞೆ vipassana dhyana, ಇದನ್ನು ಮಾಡುವ ಮುಖಾಂತರ ಮನಸ್ಸನ್ನು ಸಂಪೂರ್ಣವಾಗಿ ನಿರ್ಮಲ ಮಾಡಬಹುದು. ಇದಕ್ಕೆ ಪೂರ್ವ ಸಿದ್ಧತೆಯನ್ನು ನಾವು ಹಿಂದಿನ ಸಂಚಿಕೆಯಲ್ಲೇ ತಿಳಿದುಕೊಂಡಿದ್ದೀವಿ. ಮತ್ತು ಈ ಧ್ಯಾನದಿಂದ ಬರುವ ಲಾಭವೇನು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ನಮಸ್ಕಾರ. buddha ಜ್ಞಾನ, ದಯೆ ಮತ್ತು ಅಗಾಧ ಪಾಪರಹಿತ ಗುಣಗಳ ಸಾಗರವೇ ಆಗಿದ್ದ. ಮನುಷ್ಯಲೋಕದ ದುಃಖವನ್ನು ನೋಡಿ ವಿಚಲಿತನಾಗಿ ಇವನು ಸರ್ವಸ್ವವನ್ನೂ ತ್ಯಾಗ ಮಾಡಿ ಮನುಷ್ಯರ ದುಃಖಕ್ಕೆ ಕಾರಣವೇನು, ಇದಕ್ಕೆ ನಿವಾರಣೆ ಏನು ಅಂತ ಹುಡುಕ್ತಾ ಹೊರಟ. ಇದನ್ನು ಕಂಡುಕೊಂಡ ಮೇಲೆ ಇವನು ತನ್ನ ಉಳಿದ 45 ವರ್ಷಗಳ ಆಯುಷ್ಯವನ್ನು ಈ ದುಃಖಕ್ಕೆ ಕಾರಣ ಮತ್ತು ನಿವಾರಣೆಯನ್ನು ಬೋಧಿಸೋದಕ್ಕೇನೆ ಮೀಸಲಿಟ್ಟ. ನಂತರ 60 ಜನ ತನ್ನ ಅರ್ಹಂತ ಶಿಷ್ಯರನ್ನು ಈ ವಿದ್ಯೆಯನ್ನು ಜನರಿಗೆ ತಲುಪಿಸೋದಕ್ಕೆ ಹೇಳುವಾಗ ಹೀಗೆ ಹೇಳಿದ: ಚರಥ ಭಿಕ್ಕವೇ ಚಾರಿಕಂ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ. ಅಂದರೆ ಭಿಕ್ಷುಗಳೇ ನಡೆಯಿರಿ, ಮನೆ ಮನೆಗೆ ಹೋಗಿ ಬಹಳ ಜನರ ಸುಖಕ್ಕಾಗಿ, ಬಹಳ ಜನರ ಹಿತಕ್ಕಾಗಿ, ಜನರ ಮೇಲಿನ ಅನುಕಂಪದಿಂದ, ಕರುಣೆಯಿಂದ ಈ ವಿದ್ಯೆಯನ್ನು ಎಲ್ಲರಿಗೂ ಹಂಚಿರಿ. ಇದರಿಂದ ಜನರು ತಮ್ಮ ದುಃಖ ಮುಕ್ತಿಯನ್ನು ಪಡೆಯಲಿ ಅಂತ ಆದೇಶ ಕೊಟ್ಟ. buddha ನ ಎಲ್ಲ ಮಾತುಗಳು ಸಹ ಮನುಷ್ಯ ಜಾತಿಯ ಬಗೆಯ ಕರುಣಾರಸದಿಂದ ತೊಟ್ಟಿಕ್ತಾ ಇರುತ್ತೆ. ಇದೇ ಗುಣವನ್ನು ಈಗ ಸಹ ಈತನ ಮಾರ್ಗವನ್ನು ಅನುಸರಿಸುವವರು ಸಾಧನೆ ಮುಖಾಂತರ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ದಲೈಲಾಮ ಅಂಥ ಒಬ್ಬ ಧರ್ಮಗುರು ಮತ್ತು ಹಲವು ಮಂದಿ ಬೌದ್ಧ ಭಿಕ್ಷುಗಳು, ಗೃಹಸ್ಥರು ಸಹ ಈ ಗುಣವನ್ನು ತಮ್ಮಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ಸಾಧನೆ ಮಾಡ್ತಾರೆ. ಒಬ್ಬ ಟಿಬೆಟ್ ಬೌದ್ಧ ಭಿಕ್ಷು, ಈತನನ್ನು ಚೀನಾದ ಸರ್ಕಾರ ಬಂಧಿಸ್ತು, ಹಿಂಸೆ ಕೊಡಲಾರಂಭಿಸಿದರು.
ಈ ಹಿಂಸೆಯಿಂದಾಗಿ ಇವನು ಸಾವಿನ ಅಂಚಿಗೆ ಬಂದ. ಆಗ ಹಿಂಸೆಯನ್ನು ನಿಲ್ಲಿಸಿ ಸ್ವಲ್ಪ ವಿರಾಮ ಕೊಟ್ಟರು. ಹೀಗೆ ಪ್ರತಿ ಬಾರಿಯೂ ಮತ್ತೆ ಹಿಂಸೆ ಆರಂಭಿಸ್ತಾ ಇದ್ರು. ಮತ್ತೆ ಸಾವಿನ ಅಂಚಿಗೆ ಬಂದ ಮೇಲೆ ಮತ್ತೆ ಸ್ವಲ್ಪ ವಿರಾಮ. ಈ ರೀತಿ 20 ವರ್ಷ ಕಾಲ ಆತನನ್ನು ಹಿಂಸಿಸಿದರು. ನಂತರ ಅವನನ್ನು ಬಿಟ್ಟರು. ಪತ್ರಕರ್ತನೊಬ್ಬ ಬಂದು ಈತನನ್ನು ಕೇಳಿದ, ಈ 20 ವರ್ಷಗಳ ಹಿಂಸೆಯ ಕಾಲದಲ್ಲಿ ನಿಮಗೆ ಏನು ಭಯವಾಗಲಿಲ್ವೇ ಅಂತ ಕೇಳಿದ. ಅದಕ್ಕೆ ಈ ಭಿಕ್ಷು, ನನಗೆ ಒಂದು ಭಯವಾಯಿತು. ಏನಂದರೆ, ನನ್ನನ್ನು ಈ ರೀತಿ ನಿಷ್ಕಾರಣವಾಗಿ ಹಿಂಸಿಸ್ತಾ ಇರುವವರ ಬಗ್ಗೆ ನನ್ನ ಮನಸ್ಸಿನಲ್ಲಿ ಇರುವ ಕರುಣೆ ಎಲ್ಲಿ ಕಳೆದುಕೊಂಡು ಬಿಡ್ತೀನೋ ನಾನಿದನ್ನು ಅನ್ನುವ ಭಯ ಇತ್ತು ಅಂದ. ಈತನ ಮನಸ್ಸಿನಲ್ಲಿ ತನ್ನನ್ನು ಈ ರೀತಿ ಹಿಂಸಿಸಿದವರ ಬಗ್ಗೆ ಎಳ್ಳಷ್ಟು ದ್ವೇಷವಾಗಲಿ, ರೋಷವಾಗಲಿ, ಬೇಸರವಾಗಲಿ ಇರಲಿಲ್ಲ. ಈ ರೀತಿಯ ಮನಃ ಪರಿವರ್ತನೆಯೇ vipassana ಧ್ಯಾನದ ಗುರಿ. vipassana ಧ್ಯಾನ ಅಂದರೆ ಅರಿವು ಮತ್ತು ಸಮತೆ. ನಮ್ಮ ಶರೀರದ ಮೇಲೆ ತೋರಿ ಬರುತ್ತಿರುವ ದುಃಖಕರವಾದ, ಸುಖಕರವಾದ ಸಂವೇದನೆಗಳು ಎಲ್ಲವೂ ಇವುಗಳ ಸ್ವಭಾವ ಪರಿವರ್ತನೆಯಾಗುವಂಥದೇ ಎಂದು ಅರ್ಥ ಮಾಡಿಕೊಂಡು ಇದಕ್ಕೆ ರಾಗದ ಅಥವಾ ದ್ವೇಷದ ಪ್ರತಿಕ್ರಿಯೆ ಮಾಡದೆ ಯಾವಾಗಲೂ ಸಾಕ್ಷಿಭಾವದಿಂದ, ತಟಸ್ಥ ಭಾವದಿಂದ ಇದನ್ನು ನೋಡಲು ತಿಳಿಯುವ ಸಾಧನೆಯೇ vipassana ಧ್ಯಾನವಾಗಿದೆ. ಸಂಗೀತವನ್ನು ಹಾಡಿ ಕಲಿಬೇಕು, ನೃತ್ಯವನ್ನು ಮಾಡಿ ಕಲಿಬೇಕು, ಹಾಗೆಯೇ ಧ್ಯಾನವನ್ನು ಸಹ ಮಾಡಿ ಕಲಿಬೇಕು. vipassana ಧ್ಯಾನ ಕೇಂದ್ರಗಳಲ್ಲಿ ಕಲಿತು ಮನೆಯಲ್ಲಿ ಬೆಳಗ್ಗೆ ಸಂಜೆ ಮಾಡಬೇಕಾದ ಕ್ರಿಯೆಯಾಗಿದೆ. ಹಾಗೆ ಮಾಡಿದಾಗ ಮಾತ್ರ ಇದರ ಫಲ ಸಿಕ್ಕುತ್ತೆ. ಬೌದ್ಧಿಕವಾಗಿ ಇದನ್ನು ಸಂಪೂರ್ಣವಾಗಿ ತಿಳಿದರೂ ಅದರಿಂದ ಆಗುವ ಪ್ರಯೋಜನ ಬಹಳ ಕಡಿಮೆ. ಈ vipassana ಧ್ಯಾನದಿಂದ ಏನು ಪ್ರಯೋಜನ, ಈಗ ಇದು ಎಷ್ಟು ಪ್ರಸ್ತುತ ಅನ್ನುವ ಪ್ರಶ್ನೆ ಬರುತ್ತೆ. vipassana ಧ್ಯಾನ ಅಂದರೆ ಅಂತರೀಕ್ಷಣದ ಕಲೆ, ನಮ್ಮೊಳಗನ್ನು ನಾವು ನೋಡಿಕೊಳ್ಳುವ ಕಲೆಯಾಗಿದೆ. ನೋ ದೈ ಸೆಲ್ಫ್, ನಿನ್ನನ್ನು ನೀನರಿ, ಸ್ವಸ್ವರೂಪ ದರ್ಶನ ಮಾಡು ಅಂತ ಎಲ್ಲ ಜ್ಞಾನಿಗಳು ಹೇಳ್ತಾರೆ. ಆದರೆ ಅದನ್ನು ಮಾಡೋದು ಹೇಗೆ? ಅದು ಈಗ vipassana ಮಾಡುವಾಗ ಅರ್ಥವಾಗುತ್ತೆ. vipassana ಸಾಧಕರೊಬ್ಬ ಸಾಧನೆಯನ್ನು ಆರಂಭಿಸಿದಾಗ ಮೊಟ್ಟ ಮೊದಲು ಈತನಿಗೆ ತಿಳಿಯುವ satya ಅಂದರೆ, ಈ ಶರೀರ ತಲೆಯಿಂದ ಕಾಲಿನವರೆಗೆ, ಕಾಲ್ಬೆರಳ ತುದಿಯವರೆಗೆ, ಕಾಲ್ಬೆರಳಿನಿಂದ ತಲೆಯ ನೆತ್ತಿಯವರೆಗೆ ಎಡೆ ಬಿಡದೆ ಸತತವಾಗಿ ಬದಲಾಗ್ತಾ ಇದೆ. ಇದರಲ್ಲಿ ಗಟ್ಟಿತನ ಅನ್ನೋದೇ ಇಲ್ಲ, ಇದರಲ್ಲಿ ನಿಜವಾಗಿ ಹುರುಳಿಲ್ಲ, ತಿರುಳಿಲ್ಲ. ಈ ಶರೀರ ಇದನ್ನು ನಾವು ನನ್ನದು ಅಂತ ಇದರೊಟ್ಟಿಗೆ ನಮ್ಮನ್ನು ಗುರುತಿಸ್ಕೊಳ್ತಾ ಇರ್ತೀವಿ. ಇದು ನನ್ನ ಶರೀರ, ಇದು ನನ್ನ ಮನಸ್ಸು ಅಂತ ಮನಸ್ಸಿನೊಟ್ಟಿಗೆ ನಾವು ಗುರುತಿಸ್ಕೊಳ್ತಾ ಇರ್ತೀವಿ. ಆದರೆ ಈಗ ಸಾಧಕರಿಗೆ ಅರ್ಥವಾಗುತ್ತೆ, ಈ ದೇಹದ ಮೇಲಾಗಲಿ ಈ ಮನಸ್ಸಿನ ಮೇಲಾಗಲಿ ನನ್ನದು ಏನೇನೂ ನಿಯಂತ್ರಣ ಇಲ್ಲ, ಇದರ ಪಾಡಿಗೆ ಇದು ಕೆಲಸ ಮಾಡ್ತಾ ಇದೆ ಅನ್ನೋದು ಅರ್ಥವಾದಾಗ ನಮ್ಮ ಭ್ರಮೆಗಳು ನಿಧಾನವಾಗಿ ನಿರಸನವಾಗಲಾರಂಭಿಸುತ್ತೆ. ಮತ್ತು ನಾವು ಈ ದೇಹದ ಬಗ್ಗೆ, ಈ ಮನಸ್ಸಿನ ಬಗ್ಗೆ ಬೆಳೆಸಿಕೊಂಡಿರುವ ತಾದಾತ್ಮ್ಯ, ಈ ಅಂಟು, ಇದು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹೀಗಾಗಿ ಅಹಂಕಾರ ಕರಗ್ತಾ ಬರುತ್ತೆ. ಮತ್ತು ಈ ಸಾಧನೆ ಆರಂಭಿಸುವ ಮೊದಲು ಯಾರಾದರೂ ನನ್ನ ಬಗ್ಗೆ ಏನಾದರೂ ಹೇಳಿದರೆ, ಹಾಂ ನೋಡು ನನ್ನನ್ನು ಹೀಗಂದರು ಅಂತ ಹೇಳಿ ಸಿಟ್ಟು ಮಾಡ್ಕೊಳ್ಬೋದಿತ್ತು ಅಥವಾ ದುಃಖ ಪಡ್ಬೋದಿತ್ತು. ಈಗ ಇಂಥದೇ ಘಟನೆ ನಿತ್ಯ ಜೀವನದಲ್ಲಿ ನಡೆದಾಗ ಸಹ ಒಳ ಮನಸ್ಸು ಹೇಳುತ್ತೆ, ಓ ಏಕೆ ಇದರಲ್ಲಿ ನಾನು ಅನ್ನೋದಿಲ್ಲ, ನೀನು ನೋಡಲಿಲ್ವಾ ಸಾಧನೆ ಮಾಡುವಾಗ, ನನ್ನದು ಅನ್ನೋದು ಇದರಲ್ಲಿ ಏನಿಲ್ಲ ಅಲ್ವಾ, ಮತ್ತೆ ಏಕೆ ಈ ಪ್ರತಿಕ್ರಿಯೆ, ಈ ರೀತಿ ನೀನು ತೀವ್ರವಾದ ಪ್ರತಿಕ್ರಿಯೆ ಮಾಡಿದರೆ ಇದು ನಿನಗೆ ಬೀಜವಾಗುತ್ತೆ, ನಿನಗೆ ದುಃಖಕ್ಕೆ ಕಾರಣವಾಗುತ್ತೆ ಅಂತ ಒಳ ಮನಸ್ಸು ಎಚ್ಚರಿಕೆ ಕೊಡುತ್ತೆ. ಹೀಗಾಗಿ ನಮ್ಮಲ್ಲಿ ಪರಿವರ್ತನೆ ಆರಂಭವಾಗುತ್ತೆ. ಅಷ್ಟೇ ಅಲ್ಲ, ಪ್ರತಿ ವ್ಯಕ್ತಿಯು ನನ್ನ ಸಮಾನ ಇಲ್ಲ ಅಂತ ಪ್ರತಿ ವ್ಯಕ್ತಿಯು ಅಂದ್ಕೊಳ್ತೀವಿ. ನನ್ನಲ್ಲಿ ಇಲ್ಲದೇ ಇರುವ ಗುಣಗಳೆಲ್ಲ ನನಗೆ ಕಾಣುತ್ತೆ, ನನ್ನಲ್ಲಿರುವ ದೋಷಗಳು ಬಹಳ ಸಣ್ಣದಾಗಿ ಕಾಣುತ್ತವೆ. ಅದೇ ರೀತಿಯಲ್ಲಿ ಬೇರೆಯವರಲ್ಲಿರುವ ದೋಷಗಳು ಮಾತ್ರ ಹೆಚ್ಚಾಗಿ ಕಾಣುತ್ತವೆ, ಬೇರೆಯವರಲ್ಲಿರುವ ಗುಣಗಳನ್ನು ನಾವು ಹೆಚ್ಚು ನೋಡ್ತಾ ಇರೋಲ್ಲ. ಈಗ ನಾವು ಈ ಧ್ಯಾನವನ್ನು ಮಾಡಲಾರಂಭಿಸಿದಾಗ ಮನಸ್ಸು ಶಾಂತವಾಗಿರುತ್ತೆ, ಮನಸ್ಸು ಏಕಾಗ್ರವಾಗಿರುತ್ತೆ, ಮತ್ತು ಮನಸ್ಸು ನಿಷ್ಪಕ್ಷಪಾತವಾಗಿ ಪದಾರ್ಥಗಳನ್ನು, ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಪಡ್ಕೊಂಡಿರುತ್ತೆ. ಹಾಗಾಗಿ ನಮ್ಮ ಮನಸ್ಸೇ ನಮಗೆ ಎಲ್ಲವನ್ನು ಬಿಚ್ಚಿ ತೋರಿಸೋದ್ರಿಂದ ನಮಗೆ ಸತ್ಯವಾದದ್ದು ಅರ್ಥವಾಗಲಾರಂಭಿಸುತ್ತೆ. ಈಗ ನಮಗೆ ನಾವು ಮೊದಲು ಬೇರೆಯವರನ್ನ ಕಟುವಾಗಿ ಟೀಕಿಸ್ತಾ ಇದ್ದ ಹಾಗೆ ನಾವು ಟೀಕಿಸೋಲ್ಲ. ಏಕೆಂದರೆ ನಮಗೆ ಅರ್ಥವಾಗುತ್ತೆ, ಇದಕ್ಕಿಂತ ಹೆಚ್ಚು ದೌರ್ಬಲ್ಯ ನನ್ನಲ್ಲಿದೆ, ಬೇರೆಯವರಿಗಿಂತ ಹೆಚ್ಚು ದುರ್ಗುಣ ನನ್ನಲ್ಲಿದೆ ಅಂತ ಅರ್ಥವಾಗೋದ್ರಿಂದ ನಮ್ಮಲ್ಲಿ ಪರಿವರ್ತನೆ ಆರಂಭವಾಗುತ್ತೆ. ನಮ್ಮ ಕುಟುಂಬದ ಸದಸ್ಯರೊಟ್ಟಿಗೆ, ನಮ್ಮ ನೆರೆಕೆರೆಯವರೊಟ್ಟಿಗೆ ನಮ್ಮ ನಡೆನುಡಿ ಬದಲಾಗಲಾರಂಭಿಸುತ್ತೆ. ನಮ್ಮಲ್ಲಿ ನಿಜವಾದ ಪರಿವರ್ತನೆ ಒಳಗಿನಿಂದ ಬರಲಾರಂಭಿಸುತ್ತೆ. ಮತ್ತು vipassana ಧ್ಯಾನವನ್ನು ಇನ್ಸೈಟ್ meditation ಅಂತ ಸಹ ಹೇಳ್ತಾರೆ. ಅಂದರೆ ಇದು ಒಳ ಅರಿವು ಅಥವಾ ಒಳ ಪ್ರಜ್ಞೆಯನ್ನು, ಒಳ ಜ್ಞಾನವನ್ನು ಬೆಳೆಸುವ ಒಂದು ಸಾಧನೆಯಾಗಿದೆ. buddha ಮಹಾನ್ ವೈದ್ಯನಾಗಿದ್ದ. ನಾವು ಸಾಧಾರಣವಾಗಿ ಡಾಕ್ಟರ್ ಬಳಿ ಹೋದರೆ ನಮ್ಮ ಕಾಯಿಲೆಗೆ ಏನಾದರೂ ಮದ್ದು ಕೊಡ್ತಾರೆ. ಅದು ಆಗ ನಿವಾರಣೆಯಾದರೂ ಮತ್ತೆ ಅದೇ ಕಾಯಿಲೆ ಬರಬಹುದು ಅಥವಾ ಮತ್ತೆ ಆಮೇಲೆ ಬೇರೆ ಕಾಯಿಲೆ ಸಹ ಬರಬಹುದು. ಆದರೆ buddha ಎಂಥ ದಿವ್ಯ ವೈದ್ಯನಾಗಿದ್ದ ಅಂದರೆ, ಇವನು ಈ ಮಾರ್ಗವನ್ನು ನಮಗೆ ತೋರಿಸಿ ನಮ್ಮಲ್ಲಿ ಹುಟ್ಟುವ ದುಃಖಕ್ಕೆ